ಇವರು ರೆಗ್ಯುಲರ್ ಆಗಿ ಯೋಗ ಮಾಡ್ತಾರೆ. ಏನ ತೊಂದರೆ, ಆರೋಗ್ಯದ ಸಮಸ್ಯೆ ಏನಾದ್ರು ನಿಮಗೆ?
ಏನು ಇಲ್ಲ, ಇಲ್ಲ
ಈ ಶುಗರು, BP, ಹಾರ್ಟ್ ಸಮಸ್ಯೆ ಅಂತ ಹೇಳಿ ಮಾತ್ರೆ ತಗೊಳ್ತಕ್ಕಂಥದ್ದು, ಕೊಲೆಸ್ಟ್ರಾಲು ಯಾವುದು ಮಾತ್ರೆ ಇಲ್ಲ.
ಇಲ್ಲ ಇಲ್ಲ, ಅದು ಇಲ್ಲ, ಅದು ಇಲ್ಲ, ಇಲ್ಲ, ಯಾವ್ದು ಅವೆಲ್ಲ ಟೆಸ್ಟೇ ಮಾಡ್ಸಕ್ ಹೋಗಲ್ಲ ನಾವು. ಇದ್ರೆ ಡಾಕ್ಟರ್ ಇದೆ ಅಂತಾರೆ ಅಂದ್ಬಿಟ್ಟು.
ನಿಮ್ಮ ವಯಸ್ಸು ಎಷ್ಟು
85.
ಸರ್? ತಮ್ಮ ವಯಸ್ಸು 95.
95.
ನೀವು ಆರೋಗ್ಯವಾಗಿರ್ಬೇಕು ಅಂತಂದ್ರೆ ರೆಗ್ಯುಲರ್ ಆಗಿ ಯೋಗ ಮಾಡಬೇಕು, ಎಕ್ಸರ್ಸೈಸ್ ಮಾಡಬೇಕು ಅಂತ ನಾವು ಅಡ್ವೈಸ್ ಮಾಡಿದ್ರೆ 4 ದಿವಸ ಎಕ್ಸರ್ಸೈಸ್ ಮಾಡ್ಬಿಟ್ಟು 5ನೇ ದಿವಸಕ್ಕೆ ಅನೇಕ ಕಾರಣಗಳನ್ನು ಹೇಳಿ ಯೋಗ ಮಾಡದೇ ಇರತಕ್ಕಂಥ ಈಗಿನ ಒಂದು ಸಮಾಜದಲ್ಲಿ, ಈಗಿನ ಒಂದು ಜನರೇಷನ್ ನಲ್ಲಿ ಪ್ರತಿದಿನ ಯೋಗ ಮಾಡ್ತಕ್ಕಂಥ ಇಳೆ ವಯಸ್ಸಿನ ದಂಪತಿಗಳು ನಮ್ಮೊಂದಿಗಿದ್ದಾರೆ. ಇವರು ತಾವು ಯೋಗ ಮಾಡೋದು ಅಷ್ಟೇ ಅಲ್ಲ, ಅನೇಕ ಜನರಿಗೆ ಉಚಿತವಾಗಿ ಯೋಗವನ್ನ ಹೇಳ್ಕೊಡ್ತಕ್ಕಂಥ ಕೆಲಸನೂ ಮಾಡ್ತಾರೆ. ಆ ದಂಪತಿ ಯಾರು? ಆ ಯುವ ದಂಪತಿ, ಇಳೆ ದಂಪತಿ ಅನ್ನೋದಕ್ಕಿಂತ ಯುವ ದಂಪತಿ ನಮ್ಮ ಜೊತೆಗಿದ್ದಾರೆ. ಅವ್ರು ಯಾರು ಅಂತ ನೋಡೋಣ ಅದಕ್ಕೆ. ಸೊ ಮೊದಲನೇದಾಗಿ ಪದ್ಮಾಮೂರ್ತಿ ಅವರು. ನಮಸ್ಕಾರ ಮೇಡಮ್, ನಮ್ಮ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ.
ಹರಿ ಓಂ, ನಮಸ್ಕಾರ. ಹರಿ ಓಂ, ಹರಿ ಓಂ, ಹರಿ ಓಂ.
ಹಾಗೆ ಶ್ರೀನಿವಾಸ ಮೂರ್ತಿ ಅವರು, ಸರ್ ನಮಸ್ಕಾರ. ಮೇಡಮ್, ನಿಮ್ಮ ವಯಸ್ಸು ಎಷ್ಟು?
85.
85 ವರ್ಷ.
ಹೌದು ಹೌದು.
ಸರ್ ತಮ್ಮ ವಯಸ್ಸು?
95.
95. ಸೊ ನೋಡಿ, ಮೇಡಮ್ ಅವರ ವಯಸ್ಸು ಕೇವಲ 85, ಸರ್ ವಯಸ್ಸು ಕೇವಲ 95. ಇವರು ರೆಗ್ಯುಲರ್ ಆಗಿ ಯೋಗ ಮಾಡ್ತಾರೆ. ಎಷ್ಟು ವರ್ಷದಿಂದ ಯೋಗ ಮಾಡ್ತಾ ಇದ್ದೀರಾ ನೀವು?
ನಾವೊಂದು 15 ಇಯರ್ಸ್ ಆಯ್ತು.
ಅಂದ್ರೆ ಯೋಗ ಸ್ಟಾರ್ಟ್ ಮಾಡಿ 15 ವರ್ಷ ಆಯ್ತು.
ಹೌದು, 15 ವರ್ಷ ಆಯ್ತು.
ಈಗ ನಿಮಗೆ 85 ಅಂತ ಅಂದ್ರೆ 15 ವರ್ಷ ಅಂತಂದ್ರೆ 70ನೇ ವಯಸ್ಸಿನಲ್ಲಿ ಯೋಗ ಸ್ಟಾರ್ಟ್ ಮಾಡಿದ್ರಿ.
ಹೌದು ಹೌದು, ಆವಾಗ ಸ್ಟಾರ್ಟ್ ಮಾಡಿದ್ದು.
ಹೇಗೆ? ಈಗ ನೋಡಿ, ಸರ್ಗೆ 95 ಈಗ.
ಹೌದು ಹೌದು.
ಸರ್ ನೀವು ಕೂಡ ಒಂದು 15 ವರ್ಷದ ಹಿಂದೆ ಯೋಗ ಸ್ಟಾರ್ಟ್ ಮಾಡಿದ್ರಿ,
ಹೌದು, ನಾವು ಶುರು ಮಾಡಿದ್ದೇ ಲೇಟ್ ಆಗೋಯ್ತು, ವಯಸ್ಸೇ ಆಯ್ತೋಯ್ತು.
ಲೇಟಾಗಿ ಶುರು ಮಾಡಿದ್ರಿ.
ಸುಮಾರು 14-15ನೇ ವರ್ಷದಿಂದ ಶುರು ಮಾಡ್ಕೊಂಡಿದ್ರೆ ಯೋಗದಿಂದ ಕಂಪ್ಲೀಟ್ ಆಗಿ ನೀವು ಒಂದು ಗುಣಮುಖತೆ ಖಾತ್ರಿಯಾಗಿ ಹೇಳಬಲ್ಲೆ.
ಹ್ಮ್.
ನಾವು ಶುರು ಮಾಡಿದ್ದೇ ಲೇಟ್ ಆಗೋಯ್ತು. ಅದರಿಂದ ಏನಾಗುತ್ತೆ, ದೈನಂದಿನ ಕೆಲಸಗಳಿಗೆ ಸ್ವಲ್ಪ ನಮ್ಗೆ ಅನುಕೂಲ ಆಗ್ತಲೇ ಇದೆ ಯೋಗದಿಂದ. ಯೋಗದಿಂದ ಏನು ಯೋಗ ಅಂತ ಇಲ್ಲ ಅಂತಂದ ಪತಂಜಲಿಯವರು ಯೋಗ ಶಿಕ್ಷಣ ಸಮಿತಿಯಾದ ಯೋಗಾಭ್ಯಾಸ ಮಾಡೋದು ಅಂತಂದ್ರೆ ನಮಗೆ ಅನುಕೂಲ ಆಗುತ್ತೆ ಅನ್ನೋದು ಖಂಡಿತ ಕರ್ತೆ.
ಈಗ ನೋಡಿ, ಈಗ ಮೇಡಮ್ ಅವರ ವಯಸ್ಸು ಬಂದು 85 ಅಂದ್ರೆ 15 ವರ್ಷದ ಮುಂಚೆ ಸ್ಟಾರ್ಟ್ ಮಾಡಿದ್ರೆ ಅವರ 70ನೇ ವಯಸ್ಸಿನಲ್ಲಿ ಯೋಗ ಸ್ಟಾರ್ಟ್ ಮಾಡಿದ್ದಾರೆ. ಆಗ ಸರ್ ವಯಸ್ಸು ಬಂದ್ಬಿಟ್ಟು 95, 15 ವರ್ಷದ ಮುಂಚೆ ಸ್ಟಾರ್ಟ್ ಮಾಡಿದ್ರೆ ಅವರ ಒಂದು 80ನೇ ವಯಸ್ಸಿನಲ್ಲಿ ಯೋಗ ಸ್ಟಾರ್ಟ್ ಮಾಡಿದ್ದಾರೆ. ನೋಡಿ, ಅವರ 70 ವಯಸ್ಸು, ಅವರ 80 ವಯಸ್ಸು. ಈ ಒಂದು ವಯಸ್ಸಿನಲ್ಲಿ ಈಗ ನಾವು 30 40 ಆದ್ರೂ ಕೂಡ ಕುತ್ಕೊಳ್ಳಿ, ಆ ವಯಸ್ಸಿನಲ್ಲಿ ಕುತ್ಕೊಂಡ್ರೆ ಮೇಲೆ ಎದೊಳಕ್ ಆಗಲ್ಲ ಅಂತಕ್ಕಂತ ಒಂದು ಜನ ಇರೋ ಇದರಲ್ಲಿ ಇವ್ರು 70ನೇ ವಯಸ್ಸು ಅಥವಾ 80ನೇ ವಯಸ್ಸಿನಲ್ಲಿ ಯೋಗ ಸ್ಟಾರ್ಟ್ ಮಾಡ್ತಾರೆ ಅಂತಂದ್ರೆ ನೋಡಿ ಎಷ್ಟು ಆರೋಗ್ಯವಾಗಿದ್ದಾರೆ ಇವರು ಅಂತೇಳಿ. ಮೇಡಮ್, ನೀವು ಮದುವೆಯಾಗಿ ಎಷ್ಟು ವರ್ಷ ಆಯ್ತು?
55ರಲ್ಲಿ ಮದುವೆ ಆಯಿತು.
55 ಅಲ್ಲಿ ಮದುವೆ. ಹೌದು,
1955ರಲ್ಲಿ ಮದುವೆ ಆಯ್ತು.
ಹೌದು,
55ರಲ್ಲಿ.
ಅಂದ್ರೆ 55 ಅಂದ್ರೆ ಆ ಕಡೆ 45, 25 ಅನ್ನೋದು 70 ವರ್ಷ ಆಯ್ತು.
ಹೌದು, ಆಯ್ತು
ಹಾಂ,
ಮದುವೆಯಾಗಿ 70 ವರ್ಷ ಆಯ್ತು.
ಆಯ್ತು.
ಸೊ 70 ವರ್ಷದಿಂದ ಏನ ತೊಂದರೆ, ಆರೋಗ್ಯದ ಸಮಸ್ಯೆ ಏನಾದ್ರು ನಿಮಗೆ?
ಏನೂ ಇಲ್ಲ, ಇಲ್ಲ,
ಈ ಶುಗರು, BP ಯಾವುದೂ ಇಲ್ಲ.
ಯಾವುದೂ
ಶುಗರ್
ಅವೆಲ್ಲ ನಮ್ಗೆ ಗೊತ್ತೇ ಇಲ್ಲ.
ಇಲ್ಲ ನಮಗೆ, ಯಾವುದೂ ಇಲ್ಲ.
BP ಯಾವ್ದು ಮಾತ್ರೆನೇ ತಗೊಳ್ತಿಲ್ಲ.
ಇಲ್ಲ
ಹಾರ್ಟ್ ಸಮಸ್ಯೆ ಅಂತ ಹೇಳಿ ಮಾತ್ರೆ ತಗೊಳ್ತಕ್ಕಂಥದ್ದು, ಕೊಲೆಸ್ಟ್ರಾಲ್ ಯಾವ್ದು ಮಾತ್ರೆ ಇಲ್ಲ.
ಇಲ್ಲ ಇಲ್ಲ, ಅದು ಇಲ್ಲ, ಅದು ಇಲ್ಲ, ಇಲ್ಲ, ಯಾವ್ದು ಅವೆಲ್ಲ ಟೆಸ್ಟೇ ಮಾಡ್ಸಕ್ ಹೋಗಲ್ಲ ನಾವು. ಇದ್ರೆ ಡಾಕ್ಟರ್ ಇದೆ ಅಂತಾರೆ ಅಂದ್ಬಿಟ್ಟು.
ನೋಡಿ, ನಾನು ಒಬ್ಬ ವೈದ್ಯನಾಗಿ ಅನೇಕ ವಿಷಯಗಳನ್ನು ಹೇಳ್ತಾ ಇರ್ತೀನಿ. ಏನಂದ್ರೆ ಆರೋಗ್ಯ ಹೇಗೆ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು. ಆದ್ರೆ ನಾವು ಹೆಚ್ಚಾಗಿ ನಾವು ತಿಳ್ಕೊಳ್ತಕ್ಕಂಥದ್ದು, ನಾವು MBBS ಮಾಡಿ MD ಮಾಡಿದ್ರೆ ಅಲ್ಲಿ ತಿಳ್ಕೊಳ್ತಕ್ಕಂಥದ್ದು ಕೇವಲ ಕಾಯಿಲೆ ಬಗ್ಗೆ. ಬಟ್ ನಾವು ಆರೋಗ್ಯನ ತಿಳ್ಕೊಳಿಕ್ಕೆ ಏನ್ ಮಾಡ್ಬೇಕು? ನಾವು ಆರೋಗ್ಯನ ತಿಳ್ಕೊಳ್ತಕ್ಕಂಥದ್ದು ಇಂಥವರಿಂದ, ಆರೋಗ್ಯವಾಗಿರ್ತವರಿಂದ, ಯಾವುದೇ ಒಂದು ಮಾತ್ರೆನ ತಗೊಳ್ಳೋದಲ್ಲೇ ಆರೋಗ್ಯ ಕಾಪಾಡ್ಕೊಳ್ತಾ ಇದಾರಲ್ಲ, ಇಂಥವರಿಂದ ನಾವು ಆರೋಗ್ಯ ಅಂದ್ರೆ ಏನು ಅಂತ ತಿಳ್ಕೊಂಡು ಇನ್ನೊಬ್ರಿಗೆ ಹೇಳ್ತಕ್ಕಂಥ ಒಂದು ಕೆಲಸ ಮಾಡ್ತೀವಿ. ನೋಡಿ, ಇವರ ಈ ಒಂದು 85ನೇ ವಯಸ್ಸು, 95ನೇ ವಯಸ್ಸಲ್ಲಿ ಇವತ್ತು ಯಾವುದೇ ಒಂದು ಶುಗರ್ ಇಲ್ಲ, BP ಇಲ್ಲ, ಕೊಲೆಸ್ಟ್ರಾಲ್ ಆಗ್ಲಿ ಯಾವುದಕ್ಕೂ ಇಲ್ಲ, ಯಾವುದೇ ಒಂದು ಮಾತ್ರೆ ತಗೊಂತ ಇಲ್ಲ. ಯಾಕೆ ಅಂತಂದ್ರೆ ನಾವು ಟೆಸ್ಟ್ ಮಾಡ್ಸಕ್ ಹೋಗಿಲ್ಲ. ಯಾಕೆ ಭಯ ಪಡಬೇಕು? ಹೋಗಿ ಟೆಸ್ಟ್ ಮಾಡಿಸ್ಬಿಟ್ಟು ಸ್ವಲ್ಪ ಜಾಸ್ತಿ ಇದೆ, ಬಾರ್ಡರ್ ಇದೆ ಅಂತ ಹೇಳ್ಬಿಟ್ಟು, ಕೊಲೆಸ್ಟ್ರಾಲ್ ಸ್ವಲ್ಪ ಬಾರ್ಡರ್ ಇದೆ ಹಾಗೆ ಅಂತ ಸುಳ್ಳು ಹೇಳಿ ಅದು ಇದ್ರೂ ಕೂಡ ಏನು ತೊಂದರೆ ಆಗಲ್ಲ.
ಹೌದು ಹೌದು ಹೌದು
ನಾವು ಧೈರ್ಯವಾಗಿದ್ರೆ ಏನು ಸಮಸ್ಯೆ ಆಗಲ್ಲ. ಬಟ್ ಮಾಡಿಸ್ಬಿಟ್ಟು ಟೆನ್ಷನ್ ಮಾಡ್ಕೊಂಡು ಮಾತ್ರೆ ತಗೊಳ್ಳೋದು ತಪ್ಪು ಅನ್ನೋದು ನಂದು ಕೂಡ ಒಂದು ಅಭಿಪ್ರಾಯ.
ಹೌದು ಹೌದು. ಆಮೇಲೆ ನಾನು ಡಾಕ್ಟರ್ ಹತ್ರ ಹೋಗೋದೇ ಇಲ್ಲ. ಡಾಕ್ಟರ್ ನಾವು ಏನಾರು ಹೇಳ್ಬಿಡ್ತಾರೆ ಅಂತ ಡಾಕ್ಟರ್ ಹತ್ರಲೇ ಹೋಗಲ್ಲ. ಮೆಡಿಕಲ್ ಶಾಪಲ್ಲಿ ಸರಸ್ವತಿ ಮೆಡಿಕಲ್ ಇದೆ, ಅಲ್ಲಿ ಹೋಗೋದು, ಅವನೊಂಚೂರು ಕೆಮ್ಮು ಗಿಮ್ಮು ಕಾಲು ನೋವಿಗೆ ಮಾತ್ರೆ ಕೊಡ್ತಾನೆ, ತಗೊಂಬಂದ್ಬಿಡೋದು ಅಷ್ಟೇ. ಡಾಕ್ಟರ್ ಹತ್ರ ಹೋಗೋದೇ ಇಲ್ಲ ನಾವು.
ನಾನು ಕೂಡ ಇದೇ ಹೇಳ್ತಾ ಇರ್ತೀನಿ, ಒಬ್ಬ ವೈದ್ಯನಾಗಿ ನಾ ಈ ಮಾತು ಹೇಳ್ತಾ ಇರ್ತೀನಿ. ಏನಂತಂದ್ರೆ ನಿಮಗೆ ಡಾಕ್ಟ್ರು ಅಥವಾ ಹಾಸ್ಪಿಟ್ಲ್ ಅಂತ ಹೋದಾಗ ಸಿಗ್ತಕ್ಕಂಥದ್ದೇನು? ಆರೋಗ್ಯ ಅಲ್ಲ, ಕಾಯಿಲೆ.
ಅದು ನೆವರ್ ಎಂಡಿಂಗು.
ಹೌದೌದು.
ಈ ಕೋವಿಡ್ ಬರೋದಕ್ಕಿಂತ ಮುಂಚೆ ಬೆಳಿಗ್ಗೆ ಎದ್ದು ನಾವು 1 ಗಂಟೆ ವಾಕ್ ಮಾಡೋ ಒಂದು ಪಾರ್ಕಲ್ಲಿ ಹೋಗೋದು ಒಂದು, ಅದರಿಂದ ರಸ್ತೆಯಲ್ಲೇ ಹೋಗ್ತಾ ಇದ್ನು.
ಹ್ಮ್ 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 ಹ್ಮ್
ಆ ಕೋವಿಡ್ ಬಂದು ಶುರುವಾದಾಗ ನಾವು ನಿಲ್ಲಿಸಿ ಹೆಚ್ಚು ಕಮ್ಮಿ ನಿಂತೇ ಹೋಯ್ತದು.
ಹ್ಮ್. ಈಗಲೂ ನಿಮ್ಮ ದೈನಂದಿನ ಚಟುವಟಿಕೆ ಯಾವ ರೀತಿ ಇದೆ? ಪ್ರತಿದಿನ ನಿಮ್ಮ ಆಕ್ಟಿವಿಟೀಸ್ ಯಾವ ರೀತಿ ಇದೆ?
ನಮ್ಮ ಆಕ್ಟಿವಿಟೀಸ್ ಏನಿಲ್ಲ, ಬೆಳಗ್ಗೆ ಎದ್ದು 6 ಗಂಟೆಗೆ ಹೇಳ್ತೀವಿ, ಸ್ನಾನ ಮಾಡೋದು, ಒಂದಷ್ಟು ತಿಂಡಿ ಗಿಂಡಿ ಮಾಡೋದು, ತಿನ್ನೋದು ಅಷ್ಟೇನೆ. ಆಮೇಲೆ ಅಷ್ಟೇ, ಇನ್ನೇನು ಮಾಡಲ್ಲ. ಆಮೇಲೆ ಅಡುಗೆ ಮಾಡ್ತೀನಿ ಅಷ್ಟೇ. ಸಾಯಂಕಾಲ 4:45ಗೆ ನಮ್ಮ ಸರಸ್ವತಿ ನಗರ ಪಾರ್ಕಲ್ಲಿ ಯೋಗ ಹೇಳ್ಕೊಡ್ತೀನಿ.
ಹ್ಮ್ ಹ್ಮ್
ಎಲ್ಲರೂ 60, 65, 70 ವಯಸ್ಸಿನವರು, ಅವ್ರಿಗೆಲ್ಲ ಯೋಗ ಒಂದು 15 ಜನ ಇದ್ದಾರೆ, ಅಲ್ಲೇ ಪಾರ್ಕಲ್ಲೇ ಹೇಳ್ಕೊಡ್ತೀನಿ ಅವರು.
ಹ್ಮ್ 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 ಎಲ್ಲ ಅದೇ ವಯಸ್ಸಿನವರು.
ಹೌದು, ಅದೆಲ್ಲ ವಯಸ್ಸಿನವ್ರೆ, ಎಲ್ಲ ಚಿಕ್ಕೋರು ಯಾರು ಇಲ್ಲ. ಆಮೇಲೆ ಅವ್ರಿಗೆ ಮುಂಚೆ ಎಲ್ಲ ಮಲ್ಕೊಂಡು ಯೋಗ ಎಲ್ಲ ತೋರಿಸ್ತಾ ಇದ್ದೆ. ಈಗ ಅವರು ಆಗಲ್ಲ ಅಂದ್ರೆ ಚೇರ್ ಯೋಗ ತೋರಿಸ್ತಾರೆ, ಸೂರ್ಯ ನಮಸ್ಕಾರ, ಚೇರ್ ಸೂರ್ಯ ನಮಸ್ಕಾರ ತೋರಿಸ್ತಾ ಇದ್ದೆ. ಅದನ್ನ ಮಾಡ್ತಾರೆ.
ಅವರು ಕೂಡ ಆರೋಗ್ಯವಾಗಿದ್ದಾರೆ.
ಇದಾರೆ ಇದಾರೆ ಇದಾರೆ. ಎಲ್ಲಾರು ಹೇಳ್ತಾರೆ ನಮ್ಗೆ ತುಂಬಾ ಎಷ್ಟೋ ನೋವುಗೆಲ್ಲ ಕಮ್ಮಿ ಆಗಿದೆ, ಒಂಥರ ಆಕ್ಟಿವ್ ಆಗಿದ್ದೀವಿ ಅಂತ.
ಸಂತೋಷ.
ಅದು ಕೊರೋನಾ ಬಂದ್ಮೇಲೆ ನಾನು ನಚಿಕೇತ ಬಿಟ್ಬಿಟ್ಟೆ. ನಮ್ಮ ಸ್ಟೂಡೆಂಟ್ಸ್ಗೆ ನೀವು ಮಾಡ್ಕೊಳ್ಳಿ, ಇನ್ನು ನಂಗೆ ಅಲ್ಲಿಗೆ ಬರೋಕ್ಕಾಗಲ್ಲ, ಕರೋನಾ ಅಲ್ಲಿ ಬೈತಾರ ನಮ್ಮ ಮಕ್ಕಳು ಅಂತ.
ಹ್ಮ್ ಹ್ಮ್ ಹ್ಮ್
ಸರಿ, ಅವರು ಶುರು ಮಾಡ್ಕೊಂಡ್ರು ನನ್ನ ಸ್ಟೂಡೆಂಟ್ಸು.
ಹ್ಮ್
ಆಮೇಲೆ ನಾನು ಇಲ್ಲಿ ಕರೋನಾ ಎಲ್ಲ ಇದಾದ್ಮೇಲೆ ಇಲ್ಲಿ ಪಾರ್ಕಲ್ಲಿ ಶುರು ಮಾಡ್ಕೊಂಡೆ.
ಹ್ಮ್.
2 ವರ್ಷ ಆಯ್ತು ಪಾರ್ಕಲ್ಲಿ ಶುರು ಹೇಳ್ಕೊಡಕ್ ಶುರು ಮಾಡಿ.
ಪ್ರತಿದಿನ ಸಂಜೆ ಯೋಗ ಮಾಡ್ತೀರಾ?
ಹೌದು, 4:45 ಅಲ್ಲಿ ಹೋಗ್ತೀನಿ.
ಹ್ಮ್ ಹ್ಮ್.
ಒಂದು 1 ಅವರ್ 3/4 ಗಂಟೆ ಯೋಗ ಮಾಡ್ತೀವಿ. ಆಮೇಲೆ ಒಂದ್ ಸ್ವಲ್ಪ ಮಾತಾಡ್ಕೊಂಡು ಮನೆಗೆ ಬರೋದು.
ಈ ಬೆಳಗಿನ ಟೈಮ್ನಲ್ಲಿ ಹೇಗಿರುತ್ತೆ ಚಟುವಟಿಕೆಗಳು? ಅಂದ್ರೆ ಕೂತೇ ಇರ್ತೀರೋ ಅಥವಾ ಓಡಾಡ್ಕೊಂಡಿರ್ತೀರೋ, ಅಥವಾ ಏನಾದ್ರೂ ಬೇಕು ಅಂತಂದ್ರೆ ಏನಾದ್ರೂ ತರಕಾರಿ ಬೇಕು ಏನಾದ್ರೂ ಬೇಕು ಅಂತಂದ್ರೆ ಈ ಆನ್ಲೈನ್ ಅಲ್ಲಿ ತರಿಸ್ತೀರೋ ಅಥವಾ ಯಾರಾದ್ರೂ ತಂದು ಕೊಡ್ತಾರೋ?
ಇಲ್ಲ ಇಲ್ಲ, ನಮ್ಮ ಮನೆ ಹತ್ರಲ್ಲೇ ಎಲ್ಲ ಸಿಗುತ್ತೆ, ಎಲ್ಲ ತಗೊಂಡ್ಬರ್ತೀವಿ. ನಮ್ಮನೆ ನಾವೇ ಹೋಗಿ ತಗೊಂಡ್ಬರ್ತೀವಿ ಬೆಳಗ್ನೊತ್ತು.
ನೀವೇ ಹೋಗಿ ತಗೊಂಡ್ ಬರ್ತೀರಾ?
ಆಮೇಲೆ ಮನೆಯಲ್ಲಿ ಕೆಲಸ ಇರುತ್ತಲ್ಲ, ಪಾತ್ರೆ ತೊಳೆಯೋದು, ಅಡಿಗೆ ಮಾಡೋದು, ಇವೆಲ್ಲ ಕೆಲಸ ಇರುತ್ತೆ.
ಹ್ಮ್ ಹ್ಮ್
ಮಗಳೆಲ್ಲ ಕೊಡ್ತೀನಿ ಅಂತ ನಾನು ಇಸ್ಕೊಳ್ಳಲ್ಲ, ಆಗೋವರೆಗೂ ಮಾಡೋಣ, ಆಮೇಲೆ ನೋಡ್ಕೊಳ್ಳೋಣ ಬೇಕಾದ್ರೆ ಅಂತ.
ಹ್ಮ್ ಹ್ಮ್. ಅಂದ್ರೆ ನಿಮ್ ಕೆಲಸನ ನೀವೇ ಮಾಡ್ಕೊಳ್ತಕ್ಕಂಥದ್ದು, ಯಾರ ಮೇಲೂ ಡಿಪೆಂಡ್ ಆಗಲ್ಲ.
ಹೌದು, ನಾವೇ ಮಾಡ್ಕೊಳ್ಳೋದು, ನಾವೇ. ಇಲ್ಲ ಇಲ್ಲ ಇಲ್ಲ, ಆದಷ್ಟು ಬಟ್ಟೆಗಳನ್ನು ಅಷ್ಟೇ, ನಾನು ಹೋಗಿ ಸ್ನಾನಕ್ಕೆ ಹೋದಾಗ ಒಕ್ಕೊಂಬಂದ್ಬಿಡ್ತೀನಿ ಬಟ್ಟೆಗಳು.
ಹ್ಮ್
ವಾಷಿಂಗ್ ಮಿಷಿನ್ಗೆಲ್ಲ ಹಾಕೋಕ್ ಹೋಗಲ್ಲ.
ಹ್ಮ್. ಏನೇ ವಸ್ತು ಬೇಕು ಅಂದ್ರು ನಿಮ್ ಮನೆಯವರೇ ಹೋಗ್ಬಿಟ್ಟು ಅವರೇ ಹೋಗ್ಬಿಟ್ಟು ತಗೊಂಡ್ ಬರ್ತಾರೆ.
ತರ್ತಾರೆ ಇವ್ರು ತಗೊಂಡ್ಬರ್ತಾರೆ ಎಲ್ಲ. ಹೋಗ್ತಾರೆ, ಸಾಯಂಕಾಲ ಟೆಂಪಲ್ಗೆ ಹೋಗ್ತಾರೆ. ಅಲ್ಲೇ ನಮ್ಮನೆ ಹತ್ರ ವೀರಾಂಜನೇಯ ಇದೆ, ಅಲ್ಲಿ ಬಂದವ್ರಿಗೆಲ್ಲ ಪ್ರಸಾದ ಕೊಡೋದು, ತೀರ್ಥ ಕೊಡೋದು ಮಾಡ್ಕೊಂಡ್ ಕೂತಿರ್ತಾರೆ.
ಹ್ಮ್ ಹ್ಮ್
ಒನ್ ಅವರ್ ನಾನು ಅಲ್ಲಿ ಯೋಗ.
ಗ್ರೋಸರಿ ಸಾಮಾನು ನಾವು ತಿಂಗಳಿಗೆ ಒಂದ್ಸತಿ ತರಿಸಲ್ಲ.
ಹ್ಮ್ ಹ್ಮ್ ಹ್ಮ್.
ಏನೇನು ಅವತ್ತು ಯಾವ ಬೇಕಾಗುತ್ತೆ ಅವನು ಹೋಗಿ ತರೋದು.
ಹಾ, ಹಾ.
3 kg ತನಕ ನಾ ತರಬಲ್ಲೆ. 3 kg ಜಾಸ್ತಿ ಆದರೆ ಅದು 2 ಸತಿ ತರ್ತೀವಿ ಹೊರತಾಗಿ 3 kg ಒಟ್ಟಿಗೆ ಮೇಲೆ ತರೋಕ್ಕಾಗಲ್ಲ. ಆದರೆ ಅದೇ ಕೆಲಸವಾಗಿ ಇದೆ. ನಾವು ತರಿಸೋದು ಉದ್ದೇಶ ಅಂದರೆ ಮನೆಗೆ ಏನಾದ್ರು ಸಾಮಾನು ಬೇಕಾದ್ರೆ ಮನೆ ಬಿಟ್ಟು ಹೊರಡ್ತೀವಲ್ಲ, ಒಂದು ವಾಕ್ ಆಗುತ್ತೆ. ಆ ಒಂದು ದೃಷ್ಟಿಯಿಂದ ಇವತ್ತೂ ಕೂಡ ನಾವೇ ಮಾಡ್ತಾ ಇದ್ದೇವೆ.
ನೋಡಿ, ಆರೋಗ್ಯದ ಗುಟ್ಟು ಎಷ್ಟು ನೀಟಾಗಿದೆ ಇಲ್ಲಿ. ಈಗಿನ ಸಮಯದಲ್ಲಿ ಹೇಗಿದೆ, ಏನೇ ಬೇಕು ಅಂದ್ರೂ ಕೂಡ ಆನ್ಲೈನ್ ಅಲ್ಲಿ ಬುಕ್ ಮಾಡ್ಬೇಕು. ಏನೋ ಒಂದು ಸೊಪ್ಪು, ಒಂದು ತರಕಾರಿ ಬೇಕು ಅಂತಂದ್ರೆ ಆನ್ಲೈನ್ ಅಲ್ಲಿ ಬುಕ್ ಮಾಡ್ತಕ್ಕಂಥದ್ದು, ಅಥವಾ ಒಂದು ತಿಂಗಳಿಗೆ ಆಗಷ್ಟು ತಂದು ಒಂದೇ ಸಲ ಇಟ್ಕೊಳ್ತಕ್ಕಂಥದ್ದು. ಏನ್ ಮಾಡ್ತಾರೆ ಇವರು, ಏನೋ ಎಕ್ಸ್ಟ್ರಾ ತಂದಿಡಲ್ಲ, ಅವತ್ತಿಗೆ ಏನು ಬೇಕು ಅವತ್ತು ಹೋಗಿ ತಗೊಂಡ್ಬರ್ತಕ್ಕಂಥದ್ದು.
ಹೌದು
ಒಂದು ಏನಂತಂದ್ರೆ ಈ ರೀತಿ ಮಾಡೋದ್ರಿಂದ ಫ್ರೆಶ್ ಆಗಿರೋದು ತಿಂದಾಗ ಆಗತ್ತೆ.
ಹೌದು,
ಹೌದೌದು.
ನಾವು ತರಕಾರಿ ವಾರಗಟ್ಲೆ 15 ದಿವಸ ಗಟ್ಲೆ ತಿನ್ನೋದು ತಂದು ತಿನ್ನೋದು ಇಟ್ಕೊಂಡು ಒಣಗಿಸಿ ಹಣ್ಣನ್ನೆಲ್ಲ ತಿನ್ನೋದ್ರ ಬದಲಾಗಿ ಒಂದು ಫ್ರೆಶ್ ಆಗಿರ್ತಕ್ಕಂಥ ಆಹಾರ ತಿಂತೀರ.
ಕರೆಕ್ಟ್. ಹಾ ಹಾ, ಹೌದು
ಅದ್ರ ಜೊತೆಗೆ ನೀವ್ ಹೇಳ್ದಾಗೆ ತರ್ಲಿಕ್ಕೆ ಅಂತ ಹೋಗ್ತೀವಿ, ಹೊರಗಡೆ ಹೋಗ್ತೀವಿ, ಅದೊಂದು ಆಕ್ಟಿವಿಟಿ, ಮೂವ್ಮೆಂಟ್ ಇರುತ್ತೆ, ವಾಕ್ ಇರುತ್ತೆ.
ಹೌದು
ಇದು ಕೂಡ ಒಂದು ರೀತಿ ಯೋಗ ಅಂತಾನೆ ಹೇಳ್ಬೇಕು.
ಹೌದು ಹೌದು ಹೌದು. 8 o'clock ಊಟ ಮಾಡ್ತೀವಿ. ಆಮೇಲೆ ಹಣ್ಣು, ಪಪ್ಪಾಯ, ಬಾಳೆಹಣ್ಣು, ಇದು ಯಾವ್ದಾದ್ರು ಹಣ್ಣು ತಿಂತೀವಿ ಅಷ್ಟೆ
ನೋಡಿ, ರಾತ್ರಿ ಆಹಾರದಲ್ಲಿ ಹಣ್ಣನ್ನ ಇದು ಹೆಚ್ಚಾಗಿ ಉಪಯೋಗಿಸ್ತಾರೆ.
ಅಷ್ಟೆ. ಹೌದು ಹೌದು ಹೌದು,
ಇದು ಒಂದು ಆರೋಗ್ಯದ ಒಂದು ಗುಟ್ಟು.
ತುಂಬಾ ಕಮ್ಮಿ. ಒಂದು ಪುಲ್ಕ ಮಾಡ್ತೀನಿ ಅಷ್ಟೇ.
ಹಾ ಹಾ ಹಾ, ಅಷ್ಟೇ ಅಷ್ಟೇ ಅಷ್ಟೇ.
ಇವರೊಂದು ನಾನೊಂದು ತಿನ್ನೋದು ರಾತ್ರಿ ಅಷ್ಟೇನೆ. ಆಮೇಲೆ ಹಣ್ಣು, ಆಮೇಲೆ ಹಾಲು ಕುಡಿಯೋದು, ಅದು ವಿಟಮಿನ್ ಅದು ಇದು ಯಾವುದೂ ಇಲ್ಲ ನಮ್ಗೆ.
ಹಣ್ಣು
ಕ್ಯಾಲ್ಸಿಯಂ ಸಿಗುತ್ತೆ, ಯಾವುದು ಏನೂ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಅದು ಕೂಡ ಸುಳ್ಳು. ಹಾಲನ್ನು ಉಪಯೋಗಿಸ, ಹಾಲು ಆಕ್ಚುಲಿ ಒಳ್ಳೇದಲ್ಲ, ಹಾಲು ಒಳ್ಳೇದಲ್ಲ, ಒಳ್ಳೇದಲ್ಲ.
ಒಳ್ಳೇದಲ್ವಾ? ಒಳ್ಳೇದಾ? ಅದೇ ಅದೇ.
ಏನಿದ್ರು ನಮಗೆ ತಾಯಿ ಹಾಲು ಮಾತ್ರ ಶ್ರೇಷ್ಠ.
ಹ್ಮ್.
ಇನ್ನೊಂದು ಬೇರೆ ಪ್ರಾಣಿಯ ಒಂದು ಹಾಲನ್ನು ಕುಡಿಯೋದು ಅಲ್ಲ ಅದು.
ಓ ಅದೇ ನಾವು ಹಾಲು ಕುಡಿಯಲ್ಲ, ನಮ್ಮ ಮಗಳು ಅದೇ ಹೇಳ್ತಾಳೆ ಹಾಲು ಕುಡಿಬಾರ್ದು ಅಂತ.
ಹಾಲು ಒಳ್ಳೇದು, ಹಾಲು ಕುಡಿಬಾರ್ದು, ಹಾಲು ಕುಡಿಬಾರ್ದು. ಹಾಲು ಏನಿದ್ರು ಕೂಡ ಕರುಗಷ್ಟೇ ಅದು ಹಾಲು ಇರ್ತಕ್ಕಂಥದ್ದು.
ಹ್ಮ್
ಅದ್ರಲ್ಲಿ ಹಾಲಿನಲ್ಲಿ ಇರ್ತಕ್ಕಂಥ ಒಂದು ಅಂಶ ಕರುಗೆ ಆರೋಗ್ಯ ನೀಡುತ್ತೆ, ಮನುಷ್ಯರಿಗೆ ಆರೋಗ್ಯ ನೀಡೋದಿಲ್ಲ.
ಹಾ ಓ
ನಮ್ಮಲ್ಲಿ ಏನೋ ಅದ್ರಲ್ಲಿ ಕ್ಯಾಲ್ಸಿಯಂ ಸಿಗುತ್ತೆ ಅದಂತ ತಗೊಳ್ತಾರೆ, ಬಟ್ ಅದು ತಗೊಳ್ತಕ್ಕಂಥದ್ದು ಇನ್ನೂ ಬೇರೆ ರೀತಿಯ ಸಮಸ್ಯೆಗಳು ಅನೇಕ, ಎಸ್ಪೆಷಲಿ ಅಲರ್ಜಿ ಏನಿರ್ತೀವಲ್ಲ ಅದು ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತಕ್ಕಂಥದ್ದು ಹಾಲನ್ನು ಜಾಸ್ತಿ ಉಪಯೋಗಿಸೋದ್ರಿಂದ.
ಹೌದು. ಓ ಇಲ್ಲ, ನಾವು ಹಾಲು ಅಂದ್ರೆ
ಈ ಕ್ಯಾಲ್ಸಿಯಂಗೆ ಅಂತ ನಾವು ಹಾಲು ಕುಡಿತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಕ್ಯಾಲ್ಸಿಯಂ ಅಂತಕ್ಕಂಥದ್ದು ನಾವು ಸೊಪ್ಪನ್ನು ಅತಿ ಹೆಚ್ಚಾಗಿ ಸೊಪ್ಪನ್ನು ಯೂಸ್ ಮಾಡಿದ್ರೆ ಅದರಲ್ಲೇ ಅತಿ ಹೆಚ್ಚಾಗಿ ನಮ್ಗೆ ಎಷ್ಟು ಬೇಕೋ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಕ್ಯಾಲ್ಸಿಯಂ ಸಿಗ್ತಾ ಇರುತ್ತೆ.
ಹೌದು, ಕರೆಕ್ಟ್, ಹೌದು ಹೌದು. ಆಮೇಲೆ ಮೊಳಕೆ ಕಾಳುಗಳು ಅದನ್ನೆಲ್ಲ ನಾವು ಮಾಡ್ಕೊಳ್ತೀವಿ, ಅದನ್ನೆಲ್ಲ ಮಾಡಿ.
ಇದೆಲ್ಲ ಫ್ರೆಶ್ ಆಗಿ ಮಾಡ್ಕೊಂಡು ಯೂಸ್ ಮಾಡ್ತಾ ಇರ್ತಾರೆ.
ಹೌದು, ಫ್ರೆಶ್ ಆಗಿ ತಗೊಳ್ಳೋದು ಯಾವುದೂ ಇಲ್ಲ, ನಾವೇ ಮೊಳಕೆ ಕಟ್ಟೋದು. ರಾತ್ರಿ ನೆನ್ಸೋದು, ಬೆಳಗ್ಗೆ ಬಟ್ಟೆಯಲ್ಲಿ ಮೊಳಕೆ ಕಟ್ಟಿಟ್ಬಿಡೋದು.
ಮನೆಯಲ್ಲೇ ಸಾಮಾನ್ಯವಾಗಿ ಬೀಸುದು, ಕುಟ್ಟುದು, ಪ್ರತಿಯೊಂದು ಮನೆಯಲ್ಲೇ ಮಾಡ್ಕೋತೀವಿ ನಾವು.
ನಾನೆಲ್ಲ ರಾಗಿ ಎಲ್ಲ ಮಾಡ್ತೀನಿ. ಹೌದು, ಮೆಣಸಿನ ಪುಡಿ ಎಲ್ಲ ಒರಳಲ್ಲಿ ಕುಟ್ತೀನಿ, ಆಮೇಲೆ ರಾಗಿ ಅದೆಲ್ಲ ಮನೇಲೆ ಬೀಸ್ಕೋತೀನಿ, ಮಿಲ್ಗೆಲ್ಲ ಹಾಕಲ್ಲ ನಾನು.
ನೋಡಿ
ಎಷ್ಟು ಬೇಕೋ ಅಷ್ಟೊಂದು ಅವತ್ತು ಒಂದು ವಾರಕ್ಕೆ 15 ದಿವಸಕ್ಕೆ ಆಗೋಷ್ಟು ಬೀಸಿಟ್ಕೊಳ್ತೀನಿ,
ನೋಡಿ
ಬೀಸು ಕಲ್ಲಿದೆ, ಒನಕೆ ಇದೆ, ಇದೆ, ಪ್ರತಿಯೊಂದು ಕೂಡ.
ಎಲ್ಲ ಇಟ್ಕೊಂಡಿದ್ದೀನಿ.
ಇವತ್ತು ಕೂಡ ಒರಳು ಇಟ್ಕೊಂಡಿದ್ದೀವಿ, ಇವತ್ತು ಕೂಡ ಬೀಸೋ ಕಲ್ಲಿದೆ. ಬೀಸೋ ಕಲ್ಲು ಒರಳು ಕೆಲಸ ಕೊಡ್ತಾ ಇರ್ತೀವಿ ನಾವು.
ನೋಡಿ ಇಲ್ಲಿ ಬರೇ ನಾವು ಯೋಗ ಮಾಡೋದ್ರಿಂದ ಆರೋಗ್ಯ ಸಿಗಲ್ಲ. ಯೋಗ ಅನ್ನೋದು ಅಂತಕ್ಕಂಥದ್ದು ಮೋಟಿವೇಶನ್ ತರ ನಮ್ಮನ್ನ ಆಕ್ಟಿವ್ ಆಗಿ ಇಡ್ಲಿಕ್ಕೆ ಅಷ್ಟೇ ಹೆಲ್ಪ್ ಮಾಡುತ್ತೆ.
ಹೌದು ಹೌದು ಹೌದು
ಬಟ್ ಅದ್ರ ಜೊತೆಗೆ ನಿಮ್ದೇನು ಜೀವನ ಶೈಲಿ ಇದೆಯಲ್ಲ ನೋಡಿ, ಖಾರವನ್ನ ನೀವೇ ಕುಟ್ಟಿ ಮಾಡ್ತಕ್ಕಂಥದ್ದು ಅಂದ್ರೆ ಅದೇ ಮಾಡ್ಬೇಕು ಅಂತಲ್ಲ, ಬಟ್ ಮಸಲ್ಸ್ ನಮ್ಮ ದೇಹವನ್ನ ಬೆಳಿಗ್ಗೆಯಿಂದ ಸಂಜೆವರೆಗೂ ನೀವು ಅದನ್ನ ಸುಮ್ಮನೆ ಕೂರ್ಲಿಕ್ಕೆ ಬಿಡಲ್ಲ, ಆಕ್ಟಿವ್ ಆಗಿ ಇಡ್ತೀರ.
ಹೌದು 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 ಹೌದು, ಕರೆಕ್ಟ್.
ಅದೇ ಒಂದು ಮುಖ್ಯ ಕಾರಣ. ನೀವೊಂದು ಇಷ್ಟು ವರ್ಷ ಆದ್ರೂ 95 ವಯಸ್ಸಲ್ಲಿ 85 ವಯಸ್ಸಲ್ಲೂ ಕೂಡ ಶುಗರ್, BP, heart ಅಂತ ಯಾವುದೇ ಒಂದು ಸಮಸ್ಯೆ ಇಲ್ಲದೆ ಮಾತ್ರೆ ತಗೊಂತಾ ಇದ್ದೀರಾ ಅಂದ್ರೆ ಯೋಗದ ಜೊತೆಗೆ ನಿಮ್ಮ ಆಹಾರ ಶೈಲಿ ಒಂದು, ಎರಡನೇದಾಗಿ
ಹೌದು
ಹೌದು,
ಬೆಳಗ್ಗೆಯಿಂದ ಸಂಜೆ ತನಕ ಆಕ್ಟಿವ್ ಆಗಿರ್ತೀರಲ್ಲ, ಅದೇ ಮೇಜರ್ ರೀಸನ್.
ಹೌದು, ಆಕ್ಟಿವ್ ಆಗಿರೋದು. ಹೌದು ಹೌದು. ಇವರು ಒನ್ಕೆನಲ್ಲಿ ಕುಟ್ತಾರೆ,
ಯೋಗ ಅಂತನೂ ಅರ್ಥನೇ ಕೂಡಿಸುವುದು, ಜೋಡಿಸುವುದು ಅಂತ. ಜೋಡಿಸುವುದು ಅಂದ್ರೆ ಏನ್ ಜೋಡಿಸೋದು? ಆತ್ಮ ಮತ್ತು ಪರಮಾತ್ಮನ ಜೊತೆ ಒಂದು ದೊಡ್ಡ ಆ ಒಂದು ನಮಗೆ ಅವಕಾಶ ಮಾಡಿಕೊಡಿದ್ವಿ ಯೋಗ.
ನಮ್ಮ ಯಜಮಾನ್ರು ಒನ್ಕೆನಲ್ಲಿ ಕುಟ್ತಾ ಹಾಕ್ತಾರೆ, ನಾನ್ ಕೆಳಗಡೆ ಎಲ್ಲ ತಳ್ಳೋದು ಎಲ್ಲ ಮಾಡ್ತೀನಿ. ಹಾಗೆ ಇಬ್ರು.
ಇಲ್ಲ ಇದನ್ನ ಇಲ್ಲ ನಾವು ನೋಡ್ಲೇಬೇಕು ಒಂದ್ಸಲ ನೀವು ಮಾಡೋದನ್ನ.
ಫಸ್ಟ್ ನಾವು ರಾಜಾಜಿನಗರದಲ್ಲಿ ವನಿತಾ ಸೇವಾ ಮಂದಿರದಲ್ಲಿ ಲಾಫಿಂಗ್ ಕ್ಲಬ್ ಹೋಗ್ತಾ ಇದ್ದೆ. ಅಲ್ಲೇ ಒಂದು ಸ್ಟೇಜ್ ಮೇಲೆ ಯೋಗ ಮಾಡ್ತಾ ಇದ್ರು. ಅವಾಗ ಅವರು ಮಾಡೋದ್ ನೋಡಿ ನನ್ಗೂ ಇದರ ಸ್ಫೂರ್ತಿ ಬಂತು. ನಮ್ಮ ಯಜಮಾನ್ರು ಬೈತಾರೆ ಅಂತ ಸುಳ್ಳು ಹೇಳ್ತಾ ಇದ್ದೆ ನಾನು, ಅಲ್ಲಿ ಏನು ಮಾಡಲ್ಲ, ಬರೀ ಇದು ವನಿತಾ ಸೇವಾ ಮಂದಿರದಲ್ಲಿ ಲಾಫಿಂಗ್ ಕ್ಲಬ್ ಅನ್ನು ಮಾಡ್ಕೊಂಡ್ ಬರ್ತೀನಿ ಅಂತ. ಆಮೇಲೆ ಒಂದೆರಡು ತಿಂಗಳಾದ್ಮೇಲೆ ಇದು ನಮ್ಮನೆ ಲಕ್ಷ್ಮೀನವರು ಕರೆದು ನಮ್ಮ ಯಜಮಾನ್ರನ್ನ ಕರ್ಕೊಂಬಂದು ನೀನು ಒಬ್ರೆ ಮಾಡ್ತೀರಲ್ಲ ಅಂತ. ಅವಾಗ ಅವ್ರು ಮಾಡಕ್ಕೆ ಶುರು ಮಾಡಿದ್ರು.
ಅಂದ್ರೆ ನಿಮ್ಗೆ ಯೋಗ ಸ್ಟಾರ್ಟ್ ಮಾಡ್ಲಿಕ್ಕೆ ಇನ್ಸ್ಪಿರೇಷನ್, ಸ್ಫೂರ್ತಿ ಏನು ಇದು?
ಅದು ಸ್ಫೂರ್ತಿ ಅಂದ್ರೆ ಅಲ್ಲೆಲ್ಲ ನೋಡಿದ್ನಲ್ಲ, ಅವರೆಲ್ಲ ಮಾಡ್ತಾ ಇದಾರೆ, ನಮಗೂ ಆರೋಗ್ಯ ಚೆನ್ನಾಗಿ, ನಂಗೆ ಅದು ಯೋಗ ಅಂದ್ರೆ ಏನು ಗೊತ್ತಿಲ್ಲ, ಆರೋಗ್ಯನ ಕಾಪಾಡ್ಕೋಬೇಕು ಅನ್ನೋದು ಗೊತ್ತಿಲ್ಲ, ಹಂಗೆ ಆರಾಮಾಗಿದ್ವಲ್ಲ, ನಮ್ಗೇನು ಪ್ರಾಬ್ಲಮ್ ಇರ್ಲಿಲ್ಲ. ಅವಾಗ ಅವ್ರು ಲಕ್ಷ್ಮೀನವ್ರು ಹೇಳಿದ್ರು, ಇದು ಮಾಡಿದ್ರೆ ತುಂಬಾ ಒಳ್ಳೇದು ನಮ್ಗೆ ಅಂತ. ಸರಿ ಅಂತ ಅವರಿಂದ ನಮ್ಗೆ ಸ್ಫೂರ್ತಿ.
ನಾವು ಯೋಗ ಕ್ಲಾಸಸ್ ಶುರು ಮಾಡಿದ್ದೇ ನಮ್ಮ ಸ್ವಾರ್ಥದ ದೃಷ್ಟಿಯಿಂದ. ನಾವು ರಾಜಾಜಿನಗರದಲ್ಲಿದ್ದಾಗ ಮಾಡ್ತಾ ಇದ್ನು, ಅದು ನಿಲ್ಲಬಾರ್ದು ಅಂತ ಒಂದು ದೃಷ್ಟಿಯಿಂದ ಈ ವಲಯದಲ್ಲೇ ಇತ್ತಿಲ್ಲ ಯೋಗ ಕ್ಲಾಸು.
ಆಗ ನಚಿಕೇತದಲ್ಲಿ ನಾವು ಪ್ರಾರಂಭ ಮಾಡಿದೆವು. ಮುಂಚೆ 8 ಜನ 9 ಜನ ಇರೋರು, ಆಮೇಲೆ ಜನ ಜಾಸ್ತಿ ಆಗ್ತಾ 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 100 ತನಕ ಬರೋಕ್ಕೆ ಶುರು ಮಾಡಿದ್ರು.
ಅವಾಗ ನಾವು 20 ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ವು ಎಲ್ರ ಹತ್ರ. ನಾವು ಸ್ಟಾರ್ಟ್ ಮಾಡಿದಾಗ 20 ರೂಪಾಯಿ. ಯಾಕೆ ಅಂದ್ರೆ ಅಲ್ಲಿ ಕ್ಲೀನಿಂಗ್ಗೆ, ಆಮೇಲೆ ಲೈಟ್ ಉರಿಸ್ತೀವಿ, ಅದಕ್ಕೆ ಅಲ್ಲಿ ಶೆಣೈ ಅಂತ ಇದ್ರು, ಅಲ್ಲಿ ಕೊಟ್ಬಿಡ್ತಾ ಇದ್ರು. ಅವ್ರು ಬುದ್ಧಿಮಾಂದ್ಯ ಮಕ್ಕಳದ್ದು ನಚಿಕೇತ ಶಾಲೆ, ಅದಕ್ಕೆಲ್ಲ ಅವ್ರು ಯೂಸ್ ಮಾಡ್ಕೊಳ್ತಾ ಇದ್ರು. ಈಗ ಅಲ್ಲಿಂದ ಆಮೇಲೆ 50 ರುಪೀಸು, ಇವಾಗ 100 ರುಪೀಸ್ ತಗೋತಾರೆ ಕ್ಲೀನಿಂಗ್ ಮಾತ್ರ. ಅದು ಅಲ್ಲೆಲ್ಲ ಕ್ಲೀನಿಂಗ್ ಮಾಡಿ ಅದನ್ನ ಅವ್ರು ಕೊಟ್ಬಿಡ್ತಾರೆ.
ಅಂದ್ರೆ ಪ್ರತಿ ತಿಂಗಳು ನೀವು ಹೇಳ್ಕೊಡೋದಕ್ಕೆ ಕೇವಲ 100 ರೂಪಾಯಿ ಮಾತ್ರ?
ನಾವೆಂದು ಅವ್ರು ಹೇಳ್ಕೊಡಕ್ಕೆ 100 ರೂಪಾಯಿ.
100 ರೂಪಾಯಿ ಅಂದ್ರೆ ಅದನ್ನ ಅದು ಕ್ಲೀನಿಂಗ್ ಅದಕ್ಕೆ ಅಂತ ಯೂಸ್ ಮಾಡ್ತಾರೆ.
ಕ್ಲೀನಿಂಗ್ಗೆ ಲೈಟ್ ಉರ್ಸೋದು, ಕ್ಲೀನಿಂಗಿಗೆ. ಆಮೇಲೆ ವಾರ್ಷಿಕೋತ್ಸವ ಮಾಡ್ತೀವಿ, ರಾಮನವಮಿ ಮಾಡ್ತೀವಿ, ಆಮೇಲೆ ಯೋಗ ಡೇ ಮಾಡ್ತೀವಿ. ಅದಕ್ಕೆಲ್ಲ ತಿಂಡಿ, ಇದು ಕಾಫಿ ಎಲ್ಲ ತರ್ಸೋದೆಲ್ಲ ಈ ದುಡ್ಡಲ್ಲೇ.
ಓ
ಬೇರೆ ನಾವು ಎಕ್ಸ್ಟ್ರಾ ಕೊಡಿ ನೀವು ಅಂತ ಎಲ್ಲ ಕೇಳಲ್ಲ ನಾವು. ಆ ಥರ. ಆಮೇಲೆ ನಾವು ಸ್ಟಾರ್ಟ್ ಮಾಡಿದಾಗಲೂ ಇಷ್ಟು ವಯಸ್ಸಾಗಿದ್ದಾರೆ, ಇವ್ರು ಬಂದು ಹಾಲು ಕೇಳ್ತಾ ಇದ್ರೆ ಇವ್ರೇನ್ ಯೋಗ ಮಾಡ್ತಾರೆ ಅಂತ ಅವ್ರು 3 ದಿವಸ ಮುನ್ನ ತಿರುಗಿಸ್ಬಿಟ್ರು ಆ ಶೆಣೈ ಅನ್ನೋರು. 3 ದಿವಸ ನಾವು ಬಿಡ್ಲಿಲ್ಲ, ಹೋಗಿ ಹೋಗಿ ಇಲ್ಲ ನೀವು ಕೊಡ್ಲೇಬೇಕು ಕೊಡ್ಲೇಬೇಕು ಅಂತ ಅಂದ್ಬಿಟ್ಟು ಅಂತ ಸರಿ ಅಂತ ಆಮೇಲೆ
ಅಂದ್ರೆ ಹಠಕ್ಕೆ ಬಿದ್ದು ಮಾಡಿದೀರ, ಸ್ಟಾರ್ಟ್ ಮಾಡಿದೀರ.
ಹೌದು ನಾಟಕ ಬಿದ್ದು. ಅದಕ್ ಮುಂಚೆ ಪಕ್ಕದಲ್ಲೇ ಲಾಫಿಂಗ್ ಕ್ಲಬ್ ಇತ್ತು ಪಾರ್ಕದಲ್ಲಿ, ಅಲ್ಲಿಗೆ ಹೋಗ್ತಾ ಇದ್ದೆ. ಅಲ್ಲಿಂದ ಇಲ್ಲಿ ಇವ್ರನ್ನ ಕೇಳ್ಕೊಂಡು 3 ದಿವಸ ಆದ್ಮೇಲೆ ಕೊಟ್ರು. ಅಂದ್ರೆ ನಮ್ಗೆ ಆ ಜಾಗ ಸಿಕ್ಕಿ ತುಂಬಾನೇ ಉಪಯೋಗ. ಆಮೇಲೆ ನಮ್ಮ ಈ ಸರಸ್ವತಿ ನಗರ, ವಿಜಯನಗರ ವಲಯದಲ್ಲಿ ಒಂದು ಯೋಗಾನೂ ಇರ್ಲಿಲ್ಲ ಅವಾಗ. ಸ್ಟಾರ್ಟ್ ಮಾಡಿದ್ ನಾವೇನೇ.
ಅಲ್ಲ, ನೀವು ಸ್ಟಾರ್ಟ್ ಮಾಡಿದ್ದು, ನಿಮಗೆ ಜಾಗ ಸಿಕ್ಕಿದ್ದು ನಿಮಗೆ ಅನುಕೂಲ ಅನ್ನೋದಕ್ಕಿಂತ ಬೇರೆಯವರಿಗೆ ಹೆಚ್ಚಿನ ಅನುಕೂಲ ಆಯ್ತು. ಯಾಕಂದ್ರೆ ಬೇರೆಯವರಿಗೆಲ್ಲ ನೀವು ಟ್ರೈನಿಂಗ್ ಕೊಡ್ತಾ ಬಂದ್ರಿ, ಹೇಳ್ಕೊಡ್ತಾ ಇದ್ರಿ.
ಹೌದು, ಆಗಿದೆ ಆಗಿದೆ, ಹೌದು, ತುಂಬಾ. ಹೌದು ಹೌದು ಹೌದು. ಈಗ ಒಂದು 60 ಜನ ಇದಾರೆ ಅಲ್ಲಿ.
ಸರ್, ಈಗ ಆರೋಗ್ಯ ಅಂತಕ್ಕಂಥದ್ದು, ನಮ್ಮ ಆರೋಗ್ಯ ಅಂತಕ್ಕಂಥದ್ದು ನಮ್ಮ ಸ್ವಾರ್ಥನೇ ಆಗಿರ್ಬೇಕು.
ಹೌದು
ಯಾರೊಬ್ರು ಕೂಡ ಇನ್ನೊಬ್ರು ಬಂದು ನಮ್ಮ ಆರೋಗ್ಯ ಕಾಪಾಡೋದು.
ಹೌದು
ನಾವು ಆರೋಗ್ಯವಾಗಿದ್ರೆ ನಾವು ಚೆನ್ನಾಗಿದ್ದೀವಿ, ಅದು ಸ್ವಾರ್ಥ ಇರಬೇಕು, ನಾನು ಚೆನ್ನಾಗಿರ್ಬೇಕು ಅನ್ನತಕ್ಕಂಥದ್ದು.
ಹೌದು
ನಾನು ಆರೋಗ್ಯವಾಗಿದ್ದಾದ್ಮೇಲೆ ನಾನು ಇನ್ನೊಂದು 4 ಜನಕ್ಕೆ ಆರೋಗ್ಯವನ್ನು ಹರಡತಕ್ಕಂಥ ಕೆಲಸ ಮಾಡೋದು.
ಹೌದು ಹೌದು
ನೋಡಿ, ನೀವು ಯೋಗ ಸ್ಟಾರ್ಟ್ ಮಾಡಿದ್ರಿ 15 ವರ್ಷದ ಮುಂಚೆ.
ಹೌದು.
ಅವಾಗ ಶುರು ಮಾಡಿ ನಿಮ್ಮ ಆರೋಗ್ಯದಲ್ಲಿ ಆದಂತ ಒಂದು ಬದಲಾವಣೆಯಿಂದ ನಿಮಗೂ ಅನಿಸ್ತು ಇನ್ನೊಂದು 4 ಜನಕ್ಕೆ ಹೇಳ್ಕೊಡ್ಬೇಕು ಅಂತ ಹೇಳಿ.
ಹೌದು
ಮೊದಲು ಸ್ವಾರ್ಥ ಇದ್ದಿದ್ದು, ನಂತರ ಅದು ವ್ಯಾಪಾರ ಆಗ್ಲಿಲ್ಲ, ಬದಲಾಗಿ ಜನರಿಗೆ ಅನುಕೂಲ ಆಯ್ತದು.
ಹೌದು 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 ಹೌದು. ಅಂದ್ರೆ ನಮ್ಮ ಮಕ್ಳು ಯಾರು ಯೋಗ ಏನು ಮಾಡಲ್ಲ.
ಹಾಂ,
ನಾವು ಬೇರೆಯವ್ರಿಗೆ ಹೇಳದೆ ಹೊರತಾಗ ಅವರೊಬ್ರು ಯೋಗ ಅದೆಲ್ಲ ಮಾಡೋದು. ಅವರೆಲ್ಲ ನಾವು ಡಯಟ್ ಅಲ್ಲೇ ಮಾಡ್ಕೋತೀವಿ ಅಂತ ಮಾಡ್ಕೋತಾರೆ.
ಇಲ್ಲ, ಡಯಟ್ ಇರಬೇಕು, ಡಯಟ್ ಜೊತೆಗೆ ಯೋಗ ಮಾಡಿದಾಗ ಆಡೆಡ್ ಬೆನಿಫಿಟ್.
ಹೌದು
ಅಂದ್ರೆ ಅದು ಎರಡು ಸೇರಿದಾಗ, ಈಗ ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅಂತೀವಲ್ಲ, ಆ ರೀತಿ ಯೋಗ ಮಾಡಬೇಕು, ಅದ್ರ ಜೊತೆಗೆ ಆಕ್ಟಿವ್ ಆಗಿರ್ಬೇಕು.
ಹೌದು, ಸರಿ, ಚಪ್ಪಾಳೆ.
ಮೂರು ವಿಷಯಗಳು, ಒಂದು ಯೋಗ ಮಾಡಬೇಕು, ಯೋಗ ಅಂತಕ್ಕಂಥ ಒಂದು ಮೋಟಿವೇಶನ್ ತರ, ನಾನು ಅವತ್ತಿನ ದಿನ ಆಕ್ಟಿವ್ ಆಗಿರ್ಬೇಕು, ಇರ್ಲಿಕ್ಕೆ ಹೆಲ್ಪ್ ಮಾಡುತ್ತೆ.
ಹೌದು
ಜೊತೆಗೆ ನಾವು ಬೆಳಗ್ಗಿಂದ ಸಂಜೆ ತನಕ ಕೆಲಸ ಮಾಡ್ಕೊಂಡಿರ್ತಕ್ಕಂಥದ್ದು, ಫಿಸಿಕಲಿ ಆಕ್ಟಿವ್ ಇರ್ತಕ್ಕಂಥದ್ದು, ಅದ್ರ ಜೊತೆಗೆ ಡಯಟ್, ಈ ಮೂರು ಸೇರಿದ್ರೆ 100% ಯಾವುದೇ ಕಾಯಿಲೆ ಬರಲ್ಲ.
ಹೌದು ಹೌದು,
ಈ ಒಂದು ಶುಗರ್, BP ಎಲ್ಲ ಕ್ಯಾನ್ಸರ್ ಅಂತ ಕಾಯಿಲೆ ಕೂಡ ಬರೋದಿಲ್ಲ.
ಬರಲ್ಲ ಬರಲ್ಲ.
ಆರೋಗ್ಯವಾಗಿರ್ಬೇಕು.
ನಮ್ಗೆ ಟಿವಿ ನೋಡೋ ಅಭ್ಯಾಸನೂ ಇಲ್ಲ.
ನ್ಯೂಸ್ ಕೇಳ್ತೀವಿ ಒಂದಷ್ಟು, ಒಂದೆರಡು ಹಿಂದಿದು ತಾರಕ್ ಮೆಹ್ತಾ ಉಲ್ಟಾ ಚಸ್ಮಾ ಅಂತ ಒಂದೆರಡು ನೋಡ, ಅಷ್ಟು ಬಿಟ್ರೆ ಬೇರೆ ಹೆಚ್ಚಿಗೆ ಟಿವಿನೂ ನೋಡಲ್ಲ. ಒಂದು 2 hours daily.
ಒಂದು ಇವತ್ತಿನ ಜನರೇಷನ್ಗೆ ಎಕ್ಸಾಕ್ಟ್ ಆಗಿ ಆಪೋಸಿಟ್ ಆಗಿದ್ದಾರೆ ನೀವು.
ಹೌದು ಹೌದು, ನಾವು ಯಾವುದು ನೋಡಲ್ಲ.
ಅದಕ್ಕೆ ನೋಡಿ, ನಿಮ್ಮನ್ನ ಫಾಲೋ ಮಾಡಿದ್ರೆ ಸಾಕು. ಆರೋಗ್ಯವಾಗಿರ್ಲಿಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ ನಿಮ್ಮ ಒಂದು ಲೈಫ್ ಸ್ಟೈಲ್ ಅನ್ನ ನೋಡಿಕೊಂಡು ಆದಷ್ಟು ನಿಮಗೆ ಹತ್ರವಾಗಿ ಸ್ವಲ್ಪ ಇದ್ದಂತ ಪಕ್ಷದಲ್ಲಿ ನಮ್ಮ ಲೈಫ್ ಸ್ಟೈಲ್ ಆಗಿದ್ರೆ ಸಾಕು.
ಹೌದು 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 ಹೌದು.
ಯಾವ್ದೊಂದು ಶುಗರ್ಗೂ ಇದಕ್ಕೆ ಈಗ ನಮ್ಮಲ್ಲಿ ಬರ್ತಾರೆ 20 ವರ್ಷ, 25 ವರ್ಷ, 30 ವರ್ಷ ಹಳೆ ಶುಗರ್, ಹೈ ಶುಗರ್ ಕಂಟ್ರೋಲ್ ಇರಲ್ಲ.
ಅಯ್ಯೋ
ಮತ್ತು ಬೆಳಿಗ್ಗೆ ಹೊಟ್ಟೆ ತುಂಬ ಮಾತ್ರೆ ತಗೊಳ್ತಕ್ಕಂಥದ್ದು, BPಗೆ ಟ್ಯಾಬ್ಲೆಟ್ ತಗೊಳ್ತಕ್ಕಂಥದ್ದು, ಇದನ್ನೆಲ್ಲ 100% ಅವಾಯ್ಡ್ ಮಾಡ್ಬೋದು.
ಹೌದು ಹೌದು. ಆಮೇಲೆ ನಮ್ಗೆ ನನ್ನ ಈ ಪಾರ್ಕಲ್ಲಿ ಮಾಡಿಸ್ತೀನಲ್ಲ, ಅವರು ಅಷ್ಟೇ, ನಂಗೆ ಕಮ್ಮಿ ಆಗಿದೆ ಇವಾಗ ಶುಗರು, ಈಗ 3 ತಿಂಗಳಿಂದ ಮಾಡಿದ್ಮೇಲೆ ಅಂತೆಲ್ಲ ಹೇಳ್ತಾರೆ. ಟೆಸ್ಟ್ ಹೌದು ಕಮ್ಮಿ ಆಗಿದೆ ಅಂತ ಹೇಳಿ.
ಶುಗರ್ ಎಲ್ಲ ಕಡಿಮೆ ಆಗಿದೆ.